ನಮಸ್ಕಾರ ವೀಕ್ಷಕರೇ, ನಮ್ಮ ಮಾನ್ಯ ಸರಕಾರವು ಹಿಂದೂಗಳ ಜೊತೆ ಮಲತಾಯಿ ಧೋರಣೆಯಿಂದ ವರ್ತಿಸುವಂತೆ ಕಾಣುತ್ತಿದೆ. ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಹಚ್ಚುತ್ತಿರುವ ಸರಕಾರಕ್ಕೆ ಯಾವುದೋ ಒತ್ತಡ ಇದ್ದ ಹಾಗೆ ಅನಿಸುತ್ತಿದೆ. ಮದ್ದೂರಿನಲ್ಲಿ ಗಣೇಶನ ಮೆರವಣಿಗೆಯಲ್ಲಿ ಆದ ಗಲಾಟೆ, ಮೊನ್ನೆ ಸಾಗರದಲ್ಲಿ ದೇವರ ಮೇಲೆ ಮನೆ ಮೇಲೆ ನಿಂತು ಎಂಜಲು ಉಗಿದ ಘಟನೆ, ಭದ್ರಾವತಿಯಲ್ಲಿ ಮುಸ್ಲಿಮರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ ಸಂಘಟನೆ, ಈಗ ಧರ್ಮಸ್ಥಳದಲ್ಲಿ ಮಂದಗತಿಯಲ್ಲಿ ಯಾವುದೇ ಫಲಿತಾಂಶ ಇಲ್ಲದೆ ಸಾಗುತ್ತಿರುವ ಎಸ್ I T ವಿಚಾರಣೆ, ಇವೆಲ್ಲವನ್ನೂ ನೋಡಿದರೆ ಸರಕಾರದ ಮಲತಾಯಿ ಧೋರಣೆ ಎದ್ದು ಕಾಣ್ತಾ ಇದೆ. ಈ ಮಾತು ನಾವು ಯಾಕೆ ಹೇಳಿದ್ದೀವಿ ಅಂತ ಅನುಮಾನ ಇದ್ದರೆ ವಿಡಿಯೋ ಕೊನೆ ತನಕ ನೋಡಿ, ಎಲ್ಲವನ್ನೂ ನಿಮ್ಮ ಮುಂದೆ ಒಂದೊಂದಾಗಿ ಹೇಳ್ತೀವಿ. ವಿಡಿಯೋ ನೋಡುವ ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಿಮ್ಮ ಮುಂದೆ ಇನ್ನಷ್ಟು ಸುದ್ದಿ ತರಲು ಸಹಾಯ ಆಗುತ್ತೆ. ವಿಡಿಯೋ ನೋಡಿದ ಮೇಲೆ ಲೈಕ್ ಕೊಡುವುದರ ಮೂಲಕ ನಮಗೆ ಬೆಂಬಲ ತಿಳಿಸಿ. ವೀಕ್ಷಕರೇ, ಮೊನ್ನೆ ಮಂಡ್ಯದ ಮದ್ದೂರಿನಲ್ಲಿ ಆದ ಗಲಾಟೆ ನಿಮಗೆಲ್ಲ ಗೊತ್ತೇ ಇದೆ. ಆ ದಿನ ಕೆಲವರು ಮಸೀದಿಯಲ್ಲಿ ಅಡಗಿ ಕುಳಿತು ಗಣೇಶನ ಮೆರವಣಿಗೆ ಮಸೀದಿ ಎದುರು ಬಂದ ಕೂಡಲೇ ಕಲ್ಲು ಚಪ್ಪಲಿ ತೂರಾಟ ನಡೆಸಿದ್ದರು. ಆ ಘಟನೆಯಲ್ಲಿ ನಮ್ಮ ಹಿಂದೂಗಳ ಮೇಲೆ ಏಳು ಕೇಸ್ ಬುಕ್ ಮಾಡಿದ್ದಾರೆ, ಮುಸ್ಲಿಮರ ಮೇಲೆ ಮೂರು ಕೇಸ್ ಮಾತ್ರ ಬುಕ್ ಮಾಡಿದ್ದಾರೆ. ಇನ್ನು ಸಾಗರದಲ್ಲಿ ದೇವರ ಮೇಲೆ ಎಂಜಲು ಉಗಿದ ಘಟನೆಯಲ್ಲಿ ಯಾರನ್ನೂ ದೋಷಿಗಳನ್ನಾಗಿ ಮಾಡಿಲ್ಲ, ಯಾವ ಕೇಸ್ ಕೂಡ ಆಗಿಲ್ಲ. ಭದ್ರಾವತಿಯಲ್ಲಿ ಮುಸ್ಲಿಮರ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ನಡೆದ ಮೆರವಣಿಗೆಯಲ್ಲಿ ಕೆಲವು ಯುವಕರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಲಾಗಿತ್ತು. ಭಾರತದಲ್ಲಿ ಹುಟ್ಟಿ ಇಲ್ಲಿನ ಉಪ್ಪು ತಿಂದು ಬೆಳೆದು ಪಾಕಿಸ್ತಾನ್ ಜಿಂದಾಬಾದ್ ಅಂದರೆ ಏನರ್ಥ? ಅವರನ್ನು ಕೂಡಲೇ ದೇಶದ್ರೋಹದ ಮೇಲೆ ಕೇಸ್ ಬುಕ್ ಮಾಡಬೇಕಿತ್ತಲ್ವಾ? ಮದ್ದೂರಿನ ಘಟನೆಯನ್ನು ಖಂಡಿಸಿ ಹಲವಾರು ನಾಯಕರು ಹೇಳಿಕೆ ಕೊಟ್ಟಿದ್ದರು. ಮಸೀದಿಯನ್ನು ಪರ್ಮಿಷನ್ ಇಲ್ಲದೆ ಕಟ್ಟಿದ್ದರು ಅಂತಾನೂ ಸುದ್ದಿ ಕೇಳಿ ಬರ್ತಾ ಇದೆ. ಮಸೀದಿಯ ವಿರುದ್ಧ ಮಾತನಾಡಿದ್ದಕ್ಕೆ ಕೆಲವು ಮುಖಂಡರ ಮೇಲೆ ಎಫ್ I R ದಾಖಲು ಮಾಡಿದ್ದಾರೆ. ಇನ್ನೊಂದು ಇಂಟ್ರೆಸ್ಟ್ ಸುದ್ದಿ ಹೇಳ್ತೀವಿ ಕೇಳಿ. ಯೂಟ್ಯೂಬ್ನಲ್ಲಿ ತನ್ನದೇ ಆದ ಒಂದು ವೀಕ್ಷಕರ ಬಳಗ ಹೊಂದಿದ್ದ P V Vikrama YouTube channel ವ್ಯವಸ್ಥಾಪಕ ಮಹೇಶ್ ವಿಕ್ರಮ ಹೆಗ್ಗಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಪೋಸ್ಟ್ ಮಾಡಿದ್ದರು. ಮುಖ್ಯಮಂತ್ರಿಗಳೇ, ಈ ಥರ ಕಲ್ಲು ತೂರಾಟ ಮಾಡಿದ ಮಸೀದಿ ಮೇಲೆ ಜೆ ಸಿ ಬಿ ಕಳಿಸಿ, ಮುಂದೆ ಎಂದೆಂದೂ ಹಿಂದೂಗಳ ವಿರುದ್ಧ ಅವರು ಯಾವುದೇ ಅಹಿತಕರ ಕೆಲಸ ಮಾಡುವುದಿಲ್ಲ ಅಂತ ಆ ಪೋಸ್ಟ್ನಲ್ಲಿ ಇದ್ದ ಸಂಗತಿ. ಜೆ ಸಿ ಬಿ ಅಂದ ಕೂಡಲೇ ನಿಮಗೆ ಬೇರೆ ಯಾರದ್ದು ನೆನಪಿಗೆ ಬಂದಿರಬೇಕು ಅಲ್ವಾ? ಅದನ್ನು ಯಾರು ಯಾವಾಗ ಹೇಳಿದ್ದರು ಅನ್ನೋದು ಕೂಡ ನೋಡೋಣ. ಈಗ ವಿಕ್ರಮ್ ಅವರ ಈ ಪೋಸ್ಟ್ ನೋಡಿ ಪೊಲೀಸರು ಅವರನ್ನು ವಿಚಾರಣೆ ಮಾಡ್ತೀವಿ ಅಂತ ಕರೆಸಿಕೊಂಡು ಸೀದಾ ಅರೆಸ್ಟ್ ಮಾಡಿ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದ್ದರು. ಯಾಕೆ ಗೊತ್ತಾ? ಕೋಮು ಗಲಾಟೆ ಮಾಡಿಸುವ ಹುನ್ನಾರು ಇದು ಅಂತ. ಅರ್ಥ ಆಯ್ತಲ್ಲ ನಿಮಗೆ? ಇರಲಿ.
ವೀಕ್ಷಕರೇ, ಇನ್ನು ನಮ್ಮ sameermd ಅನ್ನೋ ಮುಸ್ಲಿಂ ಯುವಕ ಸೌಜನ್ಯಳಿಗೆ ನ್ಯಾಯ ಬೇಕು ಅನ್ನುವ ಮುಸುಗಿನಲ್ಲಿ ಎಂಟುನೂರು ಒಂಬೈನೂರು ವರ್ಷಗಳಷ್ಟು ಹಳೆಯ ಇತಿಹಾಸ ಇರುವ ಧರ್ಮಸ್ಥಳದ ವಿರುದ್ಧ ಎ ಐ ವಿಡಿಯೋ ಮಾಡಿ ಇಲ್ಲದ್ದು ಸಲ್ಲದ್ದು ಹೇಳಿ ಗಲ್ಲಿ ಗಲ್ಲಿಗಳಲ್ಲಿ ಧರ್ಮಸ್ಥಳದ ವಿರುದ್ಧ ದಂಗೆ ಏಳಿ ನಿಮ್ಮ ರಕ್ತ ಕುದೀತಾ ಇಲ್ವಾ ಅಂತಾನೆ. ನಮ್ಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಮೇಲೆ ನೇರವಾಗಿ ಆರೋಪಣೆ ಮಾಡಿದಾಗ ಈ ಸರಕಾರ ಏನು ಮಾಡಿತ್ತು, ಎಲ್ಲಿ ಹೋಗಿತ್ತು? ಹೋಗಲಿ, ಈಗ ಎಸ್ ಐ ಟಿ ಅಧಿಕಾರಿಗಳಾದರೂ ಕನಿಷ್ಠ ಪಕ್ಷ ಅವನ ಮೇಲೆ ಒಂದು ಎಫ್ ಐ ಆರ್ ಕೂಡ ಮಾಡಿಲ್ಲ. ಇನ್ನು ನಮ್ಮ ಸೌಜನ್ಯ ಹೋರಾಟಗಾರ ಅಂತ ಸ್ವಯಂ ಘೋಷಿಸಿಕೊಂಡ ಮಹೇಶ್ ಶೆಟ್ಟಿ ತಿಮರೋಡಿ ಧರ್ಮಸ್ಥಳದ ಮೇಲೆ ಜೆ ಸಿ ಬಿ ತೆಗೆದುಕೊಂಡು ಹೋಗಿ ನೆಲಮಟ್ಟ ಮಾಡುತ್ತೇವೆ ಅಂತ ಮೀಡಿಯಾ ಮುಂದೆ ಹೇಳಿದಾಗಲೂ ಯಾವ ಪೊಲೀಸ್ ಕೇಸ್ ಕೂಡ ಆಗಿರಲಿಲ್ಲ. ದಿನಕ್ಕೊಂದು ಸುಳ್ಳು ಹೇಳಿಕೊಂಡು ಆರಾಮವಾಗಿ ಓಡಾಟ ನಡೆಸಿಕೊಂಡಿದ್ದಾರೆ. ನಮ್ಮ ಡ್ರಾಮಾ ಕ್ವೀನ್ ಸುಜಾತಾ ಭಟ್ ಅನ್ನೋ ಅಜ್ಜಿ ಅಷ್ಟು ದೊಡ್ಡ ಸುಳ್ಳು ಹೇಳಿ ಇಲ್ಲದ ಮಗಳನ್ನು ಸೃಷ್ಟಿಸಿ ಅವಳು ಕೊಲೆಯಾಗಿದ್ದಾಳೆ, ನ್ಯಾಯ ಕೊಡಿಸಿ ಅಂತ ದೂರು ಕೊಟ್ಟು ಇಡೀ ದೇಶದ ಕಣ್ಣು ಧರ್ಮಸ್ಥಳದ ಮೇಲೆ ಬೀಳುವಂತೆ ಮಾಡಿದ ಅಜ್ಜಿಯ ಮಾತು ಎಲ್ಲವೂ ಸುಳ್ಳು ಅಂತ ಗೊತ್ತಾದ ಮೇಲೂ ಅವರ ಮೇಲೆ ಏನಾದರೂ ಕೇಸ್ ಮಾ ಬುಕ್ ಮಾಡಿದ್ದಾರಾ? ನಮಗಂತೂ ಗೊತ್ತಿಲ್ಲ. ಜಯಂತ್ ವಿಠಲ್ಗೌಡ, ಕೇರಳದ ಯೂಟ್ಯೂಬ್ ಯೂಟ್ಯೂಬರ್ ಮುನಾಫ್ ಇವರೆಲ್ಲರ ಮೇಲೂ ಬುರುಡೆ ತಂದ ಆರೋಪ ಇದೆ. ಇವರ ಮೇಲೆ ಏನು ಕ್ರಮ ನಡೆದಿದೆ? ಎಲ್ಲರೂ ಚೆನ್ನಾಗಿ ತಿಂದುಂಡು ಮಾವನ ಮನೆಗೆ ಹೋಗಿ ಬಂದ ಚಂದದಲ್ಲಿ ಎಸ್ ಐ ಟಿ ಆಫೀಸಿಗೆ ಹೋಗಿ ಬಂದು ಮೀಡಿಯಾ ಮುಂದೆ ಇನ್ನೂ ಬಣ್ಣ ಬಣ್ಣದ ಕತೆ ಕಟ್ಟಿ ಹೇಳ್ತಾ ಇದ್ದಾರೆ. ಇವರ ಮೇಲೆ ಯಾವುದೇ ಕಾನೂನಿನ ಕ್ರಮ ಇಲ್ವಾ? ಎಸ್ ಐ ಟಿ ಅಧಿಕಾರಿಗಳ ಕೈ ಬಾಯಿ ಯಾರು ಕಟ್ಟಿ ಹಾಕಿದ್ದಾರೆ? ಇದು ಸರ್ಕಾರದ ಮಲತಾಯಿ ಧೋರಣೆ ಅಲ್ವಾ? ಎಸ್ ಐ ಟಿ ರಚನೆಯಾಗಿ ಎರಡು ತಿಂಗಳ ಮೇಲಾಯಿತು, ಇನ್ನೂ ಒಂದು ಸಾರಿ ಕೂಡ ಯಾವುದೇ ಮಾಹಿತಿ ಜನರ ಮುಂದೆ ಇಟ್ಟಿಲ್ಲ. ಯಾಕೆ? ಎಲ್ಲವೂ ಅಂತೆ ಕಂತೆಗಳ ಜೊತೆಯಲ್ಲೇ ನಡೆಯುತ್ತಾ ಇದೆ. ಇದು ಯಾವುದೇ ಒಬ್ಬ ವ್ಯಕ್ತಿಯ ವಿಷಯ ಅಲ್ಲ, ನಮ್ಮ ಹಿಂದೂಗಳ ಧಾರ್ಮಿಕ ಕ್ಷೇತ್ರದ ಮೇಲೆ ಬಂದ ಆಪಾದನೆ. ಅದು ಕೂಡ ಒಂದು ಎರಡು ಅಲ್ಲ, ಸಾವಿರಾರು ಜನರನ್ನು ಕೊಂದಿದ್ದಾರೆ ಅಂತ. ಪೂಜನೀಯ ಮಾನ್ಯ ಹೆಗ್ಗಡೆಯವರ ಮೇಲೆ ಏಕವಚನ ಸಭ್ಯ ಜನರು ಬಾಯಲ್ಲಿ ಹೇಳಲು ಕೂಡ ಹೇಸಿಗೆ ಬರುವಂಥ ಪದಬಳಕೆ ಮಾಡುವಂತೆ ಮಾಡಿದವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಲೇಬೇಕು. ಅಲ್ಲಿ ತನಕ ನಮ್ಮ ಈ ನ್ಯಾಯ ಹೋರಾಟ ನಿಲ್ಲುವುದಿಲ್ಲ. ಹಿಂದೂಗಳ ಮೇಲೆ ಆಗುತ್ತಿರುವ ಈ ಎಲ್ಲ ಘಟನೆಗಳ ಹಿಂದೆ ನಮ್ಮ ಸರಕಾರದ ಮಲತಾಯಿ ಧೋರಣೆ ಎದ್ದು ಕಾಣುತ್ತಿದೆ. ಒಂದು ಸಮುದಾಯಕ್ಕೆ ಓಲೈಕೆ ಆಗ್ತಾ ಇದೆ, ಯೋಚಿಸಿ. ವೀಕ್ಷಕರೇ, ಇವತ್ತು ನಮ್ಮ ಎಸ್ ಐ ಟಿ ಮುಖಂಡರಾದ ಮೊಹಂತಿ ಅವರು ಇಲ್ಲಿ ತನಕ ಆದ ವಿಚಾರಣೆಗಳ ವರದಿಯನ್ನು ತೆಗೆದುಕೊಂಡಿದ್ದಾರಂತೆ. ನಾಳೆ ಸರಕಾರಕ್ಕೆ ವರದಿ ಕೊಡ್ತಾರೆ ಅನ್ನುವ ಸುದ್ದಿ ಇದೆ. ನೋಡೋಣ, ನಮ್ಮ ಮುಖ್ಯಮಂತ್ರಿಗಳು ಏನಾದರೂ ಇದರ ಬಗ್ಗೆ ಪ್ರೆಸ್ ಮೀಟ್ ಮಾಡ್ತಾರಾ, ಏನಾದರೂ ಹೇಳುತ್ತಾರಾ ಇಲ್ವಾ ಅಂತ ಕಾದು ನೋಡೋಣ. ಎಲ್ಲದಕ್ಕೂ ಒಂದು ಅಂತ್ಯ ಸಿಗಲಿ. ಅನ್ಯಾಯವಾಗಿ ವಿಡಿಯೋ ಮಾಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶದ ಮಾನ ತೆಗೆದವರ ಮೇಲೆ ಕ್ರಮ ಕೈಗೊಳ್ಳಲಿ ಅನ್ನುವ ಆಶಯ ನಮ್ಮದು.
ನಮ್ಮ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಜೈ ಮಂಜುನಾಥ ಸ್ವಾಮಿ.